ಬಾರ್ಲಿ ಅಕ್ಕಿ ಗಂಜಿ ಮಾಡುವ ವಿಧಾನ.
ಗಿಲ್ಲಿ ಯಾಕೆ ಅಂದ್ರೆ ಅವ್ರ ಕಾಮಿಡಿಯಲ್ಲಿ ಇನ್ನೊಬ್ಬರನ್ನ ಹಾಕಿ ಶಕ್ತಿ ತಗೊಂತಾರೆ.
ಅಕ್ಕಿನ ತೊಳೆ ತೊಳೆದು ಇಟ್ಕೋಬೇಕು ಒಂದು ಎರಡು ಸಾರಿ.
ಅವ್ರನ್ನ ತುಂಬಾ ಹೀರೋಯಿಸ್ತಾ ಇದ್ದಾರೆ.
ಬಾರ್ಲಿ ಅಕ್ಕಿ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ.
ಆ ಸೀರಿಯಸ್ನೆಸ್ ಇಲ್ಲ ಟಾಸ್ಕ್ ಅಲ್ಲಿ ಅಂತ ನನಗೆ ಅನ್ಸ್ತಾ ಇದೆ.
ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೋಬೇಕು ಅದನ್ನು.
ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ.
ಕುಕ್ಕರಲ್ಲೂ ಕೂಗಿಸ್ಕೋಬೋದು. ಒಂದು ಮೂರು ಕೂಗು ಕೂಗಿಸ್ಕೊಂಡ್ರೆ ಬೇಗನೆ ಆಗುತ್ತೆ. ನಾನು ಬೋಸೆಯಲ್ಲೇ ಬೇಯಿಸಿಟ್ಟಿದ್ದೀನಿ. ಅದರೊಳಗೆ ಉಪ್ಪು ಹಾಕಬೇಕು.
ನನಗ್ ಮಾತ್ರ ಬೇರೆಯವ್ರು ಅಲ್ವಾ?
ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ಬಸ್ಕೊಂಡಿದ್ದೀನಿ. ಈಗ ತಗೊಂಡು ಅದನ್ನು ಮಿಕ್ಸಿಲಿ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಅದನ್ನು ರುಬ್ಬಿದಾಯಿತು. ಇದು ಇದನ್ನೇ ಒಂದು ಬೌಲ್ಗೆ ಹಾಕೋಬೇಕು.
ರಾಶಿ ಯಾಕೆಂದ್ರೆ ಇವಾಗ
ಬೌಲಲ್ಲಿ ಬೇಯಿಸಿರೋ ನೀರು ಇರುತ್ತಲ್ಲ, ಅದರ ಒಳಗಡೆನೇ ಇದನ್ನು ಹಾಕೋಬೇಕು. ಹಾಕೊಂಡು ಇದನ್ನು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕೋಬೇಕು, ಜೀರಿಗೆ, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಇಂಗು ಹಾಕಿ ಅದನ್ನು ಒಗ್ಗರಣೆನ ಅದ್ರೊಳಗೆ ಹಾಕೋಬೇಕು ಗಂಜಿ ಒಳಗಡೆ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಈರುಳ್ಳಿ ಆದಮೇಲೆ ಮೊಸರು ಹಾಕೋಬೇಕು. ಮೆಣ್ಸಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಆಮೇಲೆ ಎಲ್ಲರೂ ಆದಮೇಲೆ ಒಂದು ಸ್ವಲ್ಪ ಮೊಸರು ಹಾಕೋಬೇಕು. ಒಂದು ಲೋಟ ಮೊಸರು ಹಾಕೊಂಡ್ರೆ ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ ಗಂಜಿ. ಬಾರ್ಲಿ ಗಂಜಿ ತಂಪಾಗಿರುತ್ತೆ.